ಅಳಬೇಡ ತಮ್ಮ ಅಳಬೇಡ, ಅಕ್ಕನ ಮನಿಗೆ ಬಂದು ನೀ ಅಳುವಂತಾಯ್ತಲ್ಲ. ಅಕ್ಕನ ಗಂಡ ಇಷ್ಟೆಲ್ಲ ಅಂದ್ರೂನು ಅಕ್ಕ ಸುಮ್ನಿದ್ದಾಳಲ್ಲ. ಅಳಬೇಡ ತಮ್ಮ ಅಳಬೇಡ, ಅಳಬೇಡ ತಮ್ಮ ಅಳಬೇಡ. ಏನೋ ಮಾಡಲು ಹೋಗಿ ಏನೋ ಆಯಿತು ನೋಡು. ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.
ಎಕ್ಕ, ನಾ ಊರಿಗೆ ಹೊಕ್ಕೇನ್ ತಗೋ ಇನ್. ಬಂದ ಎರಡ್ ಮೂರ್ ದಿನ ಆತು, ಮತ್ತ ಊರಾಗ ಕೆಲಸನೂ ಅದಾವು, ಹೊಕ್ಕೇನ್ ತಗೋನ.
ಅಯ್ಯ, ಇಷ್ಟ ಲಘು ಹೋಕ್ಕೇನಂದ್ರೆ ಹೆಂಗೆ ತಮ್ಮ ನೀನು? ಇರು ಇನ್ನೊಂದ್ ನಾಲ್ಕು ದಿನ, ಹಂಗ ಕೆಲಸ ಏನ ಯಾವಾಗಿದ್ರು ಇರ್ತಾವವು, ಇರು ನೀನು. ಅಪರೂಪಕ್ಕೆ ಬಂದಿ ನಮ್ಮ ಊರಿಗೆ, ನೀ ಏನ್ ಹೊಳ್ಳೆ ಮಳ್ಳೆ ಬರಾವಲ್ಲ ಬಿಡಾವಲ್ಲ, ಇನ್ನೊಂದ್ ನಾಲ್ಕು ದಿನ ಇದ್ದು ಆರಾಮ್ ಇದ್ದು ಹೋಗುಂತೆ.
ಇಲ್ ತಗೋ ಎಕ್ಕ, ಮತ್ ಬರ್ತಾನಂತ. ಕೆಲಸ ಎಲ್ಲ ಹಂಗ ಉಳಿತಾವ ಮತ್ ನಾನು ಹೊಕ್ಕೇನಂತ ತಗೋನ.
ಏ ಪಾಪ, ಅವನು ಕೆಲಸದವಂತ ಊರಾಗ ಹೋಗ್ವಲ್ ಬಿಡು. ಎದಕ್ಕಷ್ಟು ಬಲ್ವಂತ ಮಾಡ್ತಿ? ಪಾಪ, ಕೆಲಸ ಎಲ್ಲ ಹಂಗ ಉಳಿದಿಲ್ಲ ಅವನು, ಹೋಗ್ವಲ್ ಬಿಡು.
ಏಕ ಅವ್ ಬಂದಿದ್ದು ಎಡಕ್ರಾಗತ್ತಾನೆ ನಿಮಗ್ ನಮ್ಮ ತಮ್ಮ? ಲಗುನ ಹೋಗ್ವಲ್ ಬಿಡು ಅಂತೀರಲ್ಲ. ಅವ್ ಬರುದ ಅಪರೂಪಕ್ಕೊಮ್ಮೆ ಬಂದಾನು, ಇನ್ನೆರಡು ದಿನ ಈರಂದ್ರ ಲಗುನ ಕಳ್ಸಾಕ ನಿಂತಿರಲ್ಲ ನೀವು. ನೀವು ಹಂಗ ನೀವು ನನ್ನ ತವ್ರ ಮನೆಯವ್ರು ಯಾರು ಬರಂಗಿಲ್ಲ ನಿಮ್ಮ ಮನೆಗೆ, ಯಾರು ಬಂದ್ರ ಇಷ್ಟು ಸಂಕಟ ಮಾಡ್ಕೋತೀರಿ ನೀವು. ಒಟ್ಟಿ ಯಾವಾಗ ಕಳ್ಸೇನ ಅವ್ರನ್ನ ಅಂತ ಹೇಳಿ ಕಾಯ್ತಿರ್ತೀರಿ. ನಿಮ್ಮ ಮನ್ಯಾಗಿಂದ ಏನಾರು ಹೊತ್ಕೊಂಡು ಹೋಗ್ತಾರನ ನಾವು ಅವ್ರು?
ಏ ನಾ ಎಲ್ಲಿ ಹಂಗಂದೇನೆ? ನೀ ಈರ್ ಅನ್ನೋದು ಪಾಪ ಅವ್ನ ಹೊಕ್ಕೇನ ಅನ್ನೋದು, ನೀ ಈರ್ ಅನ್ನೋದು ಅವ್ನ ಹೊಕ್ಕೇನ ಅನ್ನೋದು ಮಾಡಾಕತ್ತಿದ್ರಲ್ಲ, ಅದಕ್ಕೆ ಅನ್ಯಾನ. ಅವ್ನು ಏನ್ ಕೆಲಸ ಅದಾವೋ ಏನ ಪಾಪ, ಮತ್ತೆ ಎಲ್ಲ ಕೆಲಸ ಹಂಗ ಬಿಟ್ಟು ಬಂದಿರ್ತಾನ, ಹೋಗ್ವಲ್ ಬಿಡು ಅಂತ ನೀ.
ಏ ಅಂತೀರಿ ಅಂತೀರಿ, ನನಗೇನು ಗೊತ್ತಾಗುದಿಲ್ಲ ನೋಡು, ನನಗೂ ಎಲ್ಲ ಗೊತ್ತಾಕತಿ. ಬೇಕಂತ ಅಂತೀರಿ ನೀವು. ನನ್ನ ತವ್ರ ಮನೆಯವ್ರ ಅಂದ್ರೆ ನಿಮಗ ಕಣ್ಣಿಗೆ ಕಾಣುದಿಲ್ಲ ನಿಮಗ.
ನಾ ಏನ್ ಅನ್ಬಾರ್ದನ್ನಿ ಅಂತ ಅಲ್ಲ, ಅವ್ನ ಹೊಕ್ಕಿನ ಅನ್ನಕತ್ತಿದ್ದ, ಈ ಕಿರ ಅನ್ನಕತ್ತಿದ್ಲ, ಅವ್ನ ಹೊಕ್ಕಿನ ಅನ್ನಕತ್ತಿದ್ದ, ಈ ಕಿರ ಅನ್ನಕತ್ತಿದ್ಲ. ಅವ್ರಿಬ್ಬರದಕ್ ಮಾತು ಕೇಳಾರ್ಕ ಹೋದ್ರ ಹೋಗ್ವಲ್ ಬಿಡತ್ತಾಗ ಅಂತೇಳಿ ಅನ್ನಿಪ. ನಾ ಅಂದಿದ್ದೇನಾರ ತಪ್ಪೈತೆ? ಒಟ್ಟ ನಾನು ಬೇಯಾಕ ಕಾಯ್ತಿರ್ತಾಳಕಿ. ನಾ ಏನು ಒಂದು ತುಟಿ ಪಿಟ್ಟಕಂದ್ರ ಸಾಕು, ಬೇಯಾಕ ಚಲೋ ಮಾಡ್ತಾಳ ನೋಡು ಕಿನಕಿನ.
ಏನ್ರಿ ಅದು ಗೊನಗೊನ ಚಲೋ ಮಾಡಿದ್ರಲ್ಲ?
ಆ, ಏನಿಲ್ಲ ಏನಿಲ್ಲ, ನಿಮ್ ತಮ್ಮ ಏನೇ ಹೇಳಕತ್ತಾನ ಕೇಳಲಿ.
ಎಕ್ಕ, ನಾ ಹೊಕ್ಕೇನ್ ತಗೋ. ಯಾಕ ಮಾವಾರಿಗೆ ನಾ ಬಂದಿದ್ದು ಇಷ್ಟ ಆಗ್ಲಿಲ್ಲ ಕಾಂತತಿ, ನಾ ಹೊಕ್ಕೇನ್ ತಗೋ.
ಏ ಮಾರಾಯ, ನಾ ಯಾವಾಗ ಅಂದನು ನಿನಗ ಹಂಗ? ನನಗಿಷ್ಟ ಆಗಿಲ್ಲ ನೀ ಬಂದಿದ್ದಂತೇಳಿ.
ಆಗಲರ ಅಂದ್ರಲ್ಲ, ಇನ್ನ ಗುಣಗುಣ ಚಲೋ ಮಾಡಿದ್ರಿ, ಹೋದ್ರು ಹೋಗ್ವಲ್ ಬಿಡ ಅಂತೇಳಿ. ನೋಡ್ರಿ, ನನ್ನ ತಮ್ಮಗೂ ಗೊತ್ತಾತ. ನನ್ನ ತವ್ರ ಮನಿಂದ ಯಾರಾರ ಬಂದಾಗ ಇಷ್ಟಿರುದ ನಿಮ್ದ. ಹಾ, ಬೇಕಂತ ಮಾಡ್ತೀರಿ ನೀವು. ಅದೇ ನಿಮ್ ಸಂಬಂಧಿಕರು ಯಾರ ಬಂದ್ರು ನೋಡು, ಹಂಗ ಅವ್ರಿಗೇನು ಉಪಚಾರ ಮಾಡೋದೇನು, ಅವ್ರಿಗೆ ಅದನ್ನ ತಂದು ಕೊಡೋದೇನು, ಇದನ್ನ ತಂದು ಕೊಡೋದೇನು, ಆ ಅಡಿಗೆ ಮಾಡು ಈ ಅಡಿಗೆ ಮಾಡು ಅಂತ ಹೇಳಿ ಹೇಳ್ತಿರ್ತೀರಿ. ಅದೇ ನನ್ನ ತವ್ರ ಮನಿಂದ ಯಾರ ಬಂದಾಗ ಯಾವಾಗ ಹೊಕ್ಕಾರೋ ಅಂತ ಕಾಯ್ತಿರ್ತೀರಿ.
ಇಟ್ಟಲ್ಪ ಪಿಟಿಂಗ್, ಈ ನನ್ನ ಮಗ ಜಗಳ ಹಚ್ಚಾಕನ ಬರ್ತದ ಕಾಂತತಿವ ನೋಡ್ಪಾ ಬಾಮೇದ, ನೀ ಎಲ್ಲಿ ಹೋಗಕ್ ಬೇಡ. ನಿನಗೆ ಎಷ್ಟು ದಿನ ಬೇಕಲ್ಲ ಅಷ್ಟು ದಿನ ನಮ್ಮ ಮನ್ಯಾಗ ಇರು ನೀನು.
ಮಾವಾರ, ಅದ್ ಹಂಗಲ್ರಿ.
ಹಂಗೂ ಅಲ್ಲ ಹಿಂಗೂ ಅಲ್ಲ, ಕೆಲ್ಸದೇನ್ ಚಿಂತಿನ ಮಾಡ್ಕೋಬೇಡ ನೀನು. ಇಲ್ಲಿ ಹೋಗಿಂದ ಮಾಡ್ಕೋ ಅಂತ್ಯ. ಹಾ, ನಿಮ್ಮ ಅಕ್ಕ ಎಷ್ಟು ದಿನ ಹೇಳ್ತಲ್ಲ ಅಷ್ಟು ದಿನ ಇದ್ದು ಹೋಗಿ ನೀನು ಮನ್ಯಾಗ.
ಅಂದ್ರ ನಿಮ್ಮ ಅಕ್ಕ ಹೇಳ್ತಾಳು ಈರ್ ಅನ್ನಕತ್ತೀರಿ ನೀವು. ನೀವೇನು ನಿಮ್ಮ ಮನಸ್ಸಿನಿಂದ ಈರ್ರಿ ಈರು ಅಂತ ಹೇಳಕತ್ತಿಲ್ಲ ಅವಂಗ. ಅಂದ್ರೆ ನಿಮ್ಮ ಮನಸ್ನಾಗ ಇನ್ನೂ ಹೋಗ್ಬೇಕನ್ನೋದೈತಿ. ಹಾ, ನನ್ನ ತವ್ರ ಮನೆಯವ್ರ ಅಂದ್ರೆ ಹಿಂಗ ತಗೋ ನೀವು.
ಏ ನಾ ಏನಂತೇನೆ ಈರಂತ ಹೇಳೇನಲ್ಲ ಅವಂಗ.
ನಿಮ್ಮ ಅಕ್ಕ ಹೇಳು ಮಟ ಈರು ಅಂದ್ರಿ ನೀವ. ಹಾ, ನೀವೇನೆ ನಿಮ್ಮ ಮನಸ್ಸಿನಿಂದ ಹೇಳಕತ್ತೇನೆ ಅಂತ ಹೇಳಲಿಲ್ಲ. ಸುಳ್ಳ ನಾ ಜಗಳ ಮಾಡ್ತೇನಂತ ಹೇಳಿ ಬಾಯಿ ಮಾತಿಗೆ ಹೇಳಕತ್ತೀರಿ ನೀವು.
ಏ ನಿನ್ನ ನಿನ್ನ ಇನ್ನ ಹೆಂಗ್ ಹೇಳ್ಬೇಕ? ಬಾಯಿ ಮಾತಿಗೆ ಬ್ಯಾರೆ, ಕಣ್ಣು ಮಾತಿಗೆ ಬ್ಯಾರೆ, ಕೈ ಮಾತಿಗೆ ಬ್ಯಾರೆ ಅಂತೇಳಿ ಬ್ಯಾರೆ ಬೇರೆ ಅದಾವ ನಾವು.
ನೋಡ್ ನೋಡ್ ಹಿಂಗ್ ಮಾತಾಡ್ತೀರಿ. ನಾ ಏನಾರ ಅಂದ್ರ ಹಿಂಗ್ ಮಾತಾಡ್ತೀರಿ ನೀವು. ಅನ್ನು ಮಟ ಅಂದ ಎಲ್ಲಾನು ಅಂದ್ ತೀರಿಸ್ಕೊಂಡ ಹಿಂದಾಗಡೆ ಈರಪ್ಪ ಅಂತಂದ ಮ್ಯಾಲ ಹಂಗ ಬೆನ್ನಿ ಹಚ್ಚಿರ ಗೊತ್ತಾಗುದಿಲ್ಲ ನಮ್ಮ ಮನುಷ್ಯರಿಗೆ. ಪಾಪ್ ನೋಡ್ರಲ್ಲಿ ನನ್ ತಮ್ಮ ಎಷ್ಟು ಬೇಜಾರ್ ಮಾಡ್ಕೊಂಡಾನ, ಕಣ್ಣಾಗ ನೀರ್ ಮ್ಯಾಲ ಅದಾವ ಅವಂಗ. ನೋಡ್ರಿ ನೋಡ್ರಿ ಅಳಾಕತ್ತ ಬಿಟ್ಟವ. ತಮ್ಮ ಅಳಾಕೋಬೇಡಪ್ಪ ಸುಮ್ನಾಗ.
ಇಲ್ಲಕ್ಕ, ನಾ ಅಳಾಕತ್ತಿಲ್ಲ, ಹೋಗ್ಲಿ ಬಿಡಕ್ಕ. ನನ್ ಸಂಬಂಧ ನೀವಿಬ್ರು ಗಂಡ ಹೆಂಡತಿ ಜಗಳ ಮಾಡಕ್ ಹೋಗ್ಬೇಡ್ರಿ.
ನೋಡಿದ್ರೇನ ನೋಡಿದ್ರೇನ ಪಾಪ ನನ್ ತಮ್ಮಂದು ಸಣ್ಣ ಹುಡುಗರಂತ ಮನಸ್ರಿ. ಒಟ್ಟ ಯಾರಿಗೂ ನೋವು ಮಾಡುದಿಲ್ಲವ, ಅಂತವಂಗ ಹಿಂಗಂತೀರ್ ನೀವು.
ಹೌದ್ ಹೌದ್, ಬಾಳ್ ಚಲೋ ನಿಮ್ ತಮ್ಮನ್ ಮನಸ್ಸು.
ಪಾರಕ್ಕ ಏನಾತ, ಎದಕ್ ಅಳಕತ್ತಾರ ಇವ್ರ ಅಣ್ಣಾರ? ಕಲ್ಲವ ಅದೇನಾತಂದ್ರ ಇವ್ರ ಅದಾರಲ್ಲ, ಕುಚ್ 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 ಇಷ್ಟಾತ್ ನೋಡ್ ಕಲ್ಲವ. ಅಯ್ಯೋ ಪಾರಕ್ಕ, ಅಷ್ಟೆಲ್ಲ ಅಂದ್ರ ಅದು ನಿಮ್ ತಮ್ಮಗ ಹಿಂಗಾಗ್ಬಾರ್ದಿತ್ ಪಾರಕ್ಕ. ಯವ್ವ ಯವ್ವ ಹಿಂಗೆಲ್ಲ ಅಂತಾರ ಗೌಡ್ರು. ಅಳಬೇಡ ತಮ್ಮ ಅಳಬೇಡ, ಅಕ್ಕನ ಮನಿಗೆ ಬಂದು ನೀ ಅಳುವಂತಾಯ್ತಲ್ಲ. ಅಕ್ಕನ ಗಂಡ ಇಷ್ಟೆಲ್ಲ ಅಂದ್ರೂನು ಅಕ್ಕ ಸುಮ್ನಿದ್ದಾಳಲ್ಲ. ಅಳಬೇಡ ತಮ್ಮ ಅಳಬೇಡ, ಅಳಬೇಡ ತಮ್ಮ ಅಳಬೇಡ.
ಇವ್ರ ಏನ್ಪ ಇವ್ರು ಇವ್ರಿಬ್ರು ಮತ್ತಟ್ಟು ಜಗಳ ಹಚ್ಚಾಕ ಬಂದ್ರ ನನ್ನ ಮನಿಗೆ?
ಇಲ್ಲಕ್ಕ, ನಾ ಅಳಾಕತ್ತಿಲ್ಲಕ್ಕ, ನಾ ಕರೇಗೂ ಅಳಾಕತ್ತಿಲ್ಲಕ್ಕ.
ತಮ್ಮ ನೀ ಸುಮ್ನಾಗ, ನೀ ಎದಕ್ ಅಳ್ತಿ? ಇದು ನಿಮ್ಮ ಅಕ್ಕನ ಮನಿ ಐತಿ. ಹಾ, ನೀನು ಎಷ್ಟು ದಿನ ಬೇಕ ಅಷ್ಟು ದಿನ ಇರ್ಬೋದಿಲ್ಲ. ಹೇಳ್ತಾನ ಕೇಳ್ರಿ ಇಲ್ಲಿ. ನಾನು ನನ್ನ ತಮ್ಮನ್ನ ಇನ್ನೊಂದ್ ನಾಲ್ಕು ದಿನ ಇಟ್ಕೊಂಡು ಕಳಿಸ್ಬೇಕಂತ ಮಾಡಿದ್ನಿ, ಆದ್ರ ಇಲ್ಲ, ನಾ ಕಳಿಸುದಿಲ್ಲ. ನಾಲ್ಕು ತಿಂಗಳು ಇಟ್ಕೋತೇನೆ ನಾ ಅವನ್ನ. ಅವಂಗ ಏನೇನ್ ಬೇಕಲ್ಲ ಅದನ್ನೆಲ್ಲ ಮಾಡ್ಕೊಡ್ತಾನೆ. ಅವ ಏನ್ ಕೇಳ್ತಾನಲ್ಲ ಅದಕ್ಕೆಲ್ಲ ಹೂ ಅಂತಾನೆ, ಒಟ್ಟ ಇಲ್ಲ ಅನ್ನೋದಿಲ್ಲ ನಾನು. ಊಟಕ್ಕ ಅವಂಗ ಏನೇನ್ ಇಷ್ಟ ನೋಡು ಅದನ್ನೆಲ್ಲ ಮಾಡಿ ತಿನ್ನಿಸ್ತಾನೆ. ಹಾ, ನಾಲ್ಕು ತಿಂಗಳು ಇಟ್ಕೋತಾನೆ ನನ್ನ ತಮ್ಮನ್ನ. ಅವಂಗ ಏನಾರ ಮನ್ಸಿಗೆ ನೋವಾಗಂಗ್ ಮಾತಾಡಿ ಅವ್ನೇನಾರ ಈ ಮನಿ ಬಿಟ್ಟು ಹೊರಗೆ ಹಾಕ್ಬೇಕು ಅನ್ನೋದು ನಿಮ್ ತಲೆಯಾಗಿದ್ರ ತೆಗೆದ್ ಬಿಡ್ರದನ್ನ. ಅವ್ನ್ ಕೂಡ ಏನಾರ ಜಗಳ ತೆಗದ್ರಂದ್ರ ಆಮೇಲೆ ಮತ್ತೆ ಬ್ಯಾರೇನ ಐತದ. ತಮ್ಮ ನೀ ಅಳಾಕೋಬೇಡಪ್ಪ, ನೀ ಅಳಾಕೋಬೇಡೇನ, ನಾಲ್ಕು ತಿಂಗಳು ಇಲ್ಲೇ ಇರ್ ನೀನು. ಯಾರೇನ್ ಮಾಡ್ತಾರಂತ ಹೇಳಿ ನಾನು ನೋಡೇ ಬಿಡ್ತೇನೆ. ಬರ್ಲಿಕ್ಕಲ್ಲವ, ನನ್ನ ತಮ್ಮಾಗ ಕುಂಬಳಕಾಯಿ ಹುಗ್ಗಿ ಅಂದ್ರ ಭಾಳ ಇಷ್ಟ, ಅದನ್ನ ಮಾಡ್ತೇನಂತ ತಿನ್ನನ್ರಿ ಅಂತ ಕೂಡಿ.
ಕುಂಬಳಕಾಯಿ ಹುಗ್ಗೆ ಬನ್ನಿ ಅಕ್ಕ.
ಹಾ ಹಾ ನೀರ್ ಬರಕತ್ತಾವ ಗಿರ್ಜವ, ಕುಂಬಳಕಾಯಿ ಹುಗ್ಗಿನ ಬಿಡ್ಲಿ. ನಡಿ ನಡಿ, ಪಾರಕ್ಕ ಕುಂಬಳಕಾಯಿ ಹುಗ್ಗಿ ಮಾಡ್ತಾಳಂತ ತಿನ್ನು ನಡಿ. ಹ್ಞೂ ಬಾರ. ಮಾವಾರ ಏನ್ರಿ ಇದು?
ಏನ್ ಬಿಡ ಸೌಜನ್ಯ, ನಾ ಏನ ಮಾಡಾಕ್ ಹೋದ್ನಿ ಏನ ಆಗ್ಬಿಡ್ತದ.
ಏನೋ ಮಾಡಲು ಹೋಗಿ ಏನೋ ಆಗಿತ್ತು ನೋಡು.
ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಈ ವಿಡಿಯೋಕ್ಕೆ ಲೈಕ್ ಮಾಡಿರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿ ಮೆಂಬರ್ಸ್ಗೆ ಎಲ್ಲರಿಗೂ ಶೇರ್ ಮಾಡಿರಿ. ಹಂಗೆ ಯಾರು ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ನಿಮ್ಮ ಫ್ರೆಂಡ್ಸಿಗದು ಹೇಳ್ರಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಕ್ಕೆ. ನೀವು ಸಬ್ಸ್ಕ್ರೈಬ್ ಮಾಡಿರಿ. ಪ್ರತಿದಿನ ಹೊಸ ಹೊಸ ವಿಡಿಯೋ ಹಾಕ್ತಿರ್ತೇವಿ, ನೋಡ್ರಿ, ನಮಗೆ ಸಪೋರ್ಟ್ ಮಾಡಿರಿ. Thanks ರೀ, ಮರಿಬೇಡ್ರಿ, ಸಬ್ಸ್ಕ್ರೈಬ್ ಮಾಡಿರಿ.